ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪಾ. ಫ್ರೆಂಡ್ಸ್, ಇವತ್ತಿನ ವಿಶೇಷ ಏನಪ್ಪ ಅಂದರೆ ಷಷ್ಠಿ ಹಬ್ಬದ ವಿಶೇಷ ಪ್ರಯುಕ್ತ ಒಂದು ಬೆಟ್ಟದ ಮೇಲೆ, ಅಂದರೆ ನಮ್ಮೂರ ಪಕ್ಕನೇ ಇರುವಂಥ ಬೆಟ್ಟದ ಮೇಲೆ ಜಾತ್ರಾ ಮಹೋತ್ಸವ ಇಟ್ಕೊಂಡಿದ್ರು. ಅಂದರೆ ದೇವರ ಹಟ್ಟೆ ಉತ್ಸವ ಎಲ್ಲ ಇರ್ತಾಯಿತ್ತು, ಜೊತೆಗೆ ಜಾತ್ರೆಯೂ ಸಹಿತ ಇರ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನು ಮದುವೆಯಾಗಿ ಒಂಬತ್ತು ವರ್ಷ ಕಂಪ್ಲೀಟ್ ಆಗಿದ್ರೂ ಸಹಿತ ಒಂದು ಸಲನೂ ಹೋಗಿರಲಿಲ್ಲ. ಅಂದರೆ ನಮ್ಮ ಅತ್ತೆಯವರು ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾಯಿದ್ರು. ಸೊ ಈ ಸಲ ನಮ್ಮ ಅತ್ತೆಯವ್ರಿಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವೇ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೊರಟ್ವಿ. ಸೊ ನಾವೆಲ್ಲ ಕಾರೆಲ್ಲ ಅಲ್ಲಲ್ಲೇ ನಿಂತಿತ್ತು. ನಾವು ಬೈಕಲ್ಲಿ ತೆಗೆದು ಮೇಲಲ್ಲಿ ಹೋಗಿ ಇಟ್ಕೊಳ್ಳೋಕ್ಕೋಸ್ಕರ ಹೋಗಿದ್ವಿ. ನಾವು ಹೋಗೋಷ್ಟರಲ್ಲೆಲ್ಲ ಜಾತ್ರಾ ಮಹೋತ್ಸವ ಎಲ್ಲ ಸ್ಟಾರ್ಟ್ ಆಗಿತ್ತು, ದೇವರ ದೀಪ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ನಾವು ಫಸ್ಟಿಗೆ ಏನು ಮಾಡಿದ್ವಿ ಅಂದರೆ ಮೇಲೆ ಬೆಟ್ಟದ ತುದಿನಲ್ಲಿರೋ ದೇವ್ರ ದರ್ಶನ ಮುಗಿಸೋಣ ಮತ್ತು ಪೂಜೆನೂ ಮಾಡಿಸ್ಕೊಂಬರೋಣ ಅನ್ನೋದಕ್ಕೋಸ್ಕರ ಮೇಲ್ಗಡೆ ಹೋದ್ವಿ. ಪ್ರತಿಯೊಂದು ಮೆಟ್ಲಿಗೂ ಅರಿಶಿನ ಕುಂಕುಮ ಮತ್ತು ಒಂದೊಂದು ಹೂವಿನಿಂದ ಪೂಜೆ ಮಾಡಲಾಗಿತ್ತು. ಅದು ಯಾವ ರೀತಿ ಇದೆ ಅಂದರೆ ಕಲ್ಲಿನಲ್ಲೇ ಕೆತ್ತಿ ಮಾಡಿರೋಂಥ ಮೆಟ್ಲುಗಳು, ಅಂದರೆ ಫುಲ್ ಬಂಡೆ ಥರ, ಜಾರಿಗೆ ಬಂಡೆ ಥರ ಐತೆ. ಸೊ ಆ ಕಡೆಯಿಂದ ಇಳಿಯೋರ್ಗಾಗಲಿ ಹತ್ತೋರ್ಗಾಗಲಿ ಗ್ರಿಪ್ಪಿಗೋಸ್ಕರ ಅಂತ ಆ ಥರ ಮಾಡಿದ್ದಾರೆ. ಸೊ ಏನು ಅದು ಏನು ಯಾವ ರೀತಿ ಇರುತ್ತೆ ಅಂದರೆ ಆ ಬಂಡೆ ನೋಡಿ ನೀವೇ ಆ ಕಾಲಿಟ್ಟರೆ ಜಾರಬೇಕು ಅಷ್ಟರ ಮಟ್ಟಿಗಿತ್ತು. ಸೊ ನಾವು ಬೆಟ್ಟದ ಮೇಲೆ ಹೋದ್ವಿ, ಸಪೋರ್ಟು ಐದೈದು ನಿಮಿಷ ತುರ್ ಸುಧಾರ್ಸ್ಕೊಂಡು ಸುಧಾರ್ಸ್ಕೊಂಡು ಬೆಟ್ಟ ಹತ್ತೋದೇ ಆಗಿತ್ತು. ಯಾಕಂದರೆ ಆ ಕಡೆ ಸೈಡು ಬರ್ತಾಯಿದ್ರಲ್ಲ, ಹಾಗಾಗಿ ಅವ್ರಿಗೆ ಜಾಗ ಕೊಡಬೇಕಾಯಿತು. ನಂತರ ಮೇಲ್ಗಡೆ ಬೆಟ್ಟದ ಹತ್ರ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಮಲ್ಲೇಶ್ವರ ಸ್ವಾಮಿ ಪ್ರಸನ್ನ ಅಂತ. ದೇವಸ್ಥಾನ ಬಾಗ್ಲ ಹತ್ರ ಹೋಗಿ ಸುತ್ತಲೂ ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ವಾತಾವರಣ ಅಷ್ಟು ನೀಟಾಗಿ ಕಾಣಿಸ್ತಾ ಇತ್ತು. ನಾವು ತುಂಬ ಮೇಲೆ ಬಂದುಬಿಟ್ಟಿದೆ, ತುಂಬ ಅಂದರೆ ತುಂಬ ತುದೀಲಿತ್ತು ದೇವಸ್ಥಾನ. ಸೊ ಒಳಗಡೆ ಹೋಗೋಣ ದರ್ಶನ ಮಾಡೋಣ ಅಂತ ಹೋದರೆ ಒಳಗಡೆನೂ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಎಲ್ಲ ಪೊಲೀಸರು ಸಹಿತ ಇದ್ದರು. ಸಖತ್ತು ನೂಕು ನುಗ್ಗಲು ಇತ್ತು. ಅದರಲ್ಲಿ ದರ್ಶನನೂ ನೀಟಾಗಿ ಮಾಡೋಕೆ ಬಿಡ್ತಾ ಇರಲಿಲ್ಲ, ಹೋಗಿ ಹೋಗಿ ಅಂತ ತಳ್ತಾಯಿದ್ರು. ಸೊ ಅಲ್ಲಿ ಹೋದರೆ ವೀಡಿಯೋ ಅಂತೂ ಆಗಲ್ಲ. ಸೊ ಆದಷ್ಟು ಬಾಗಿಲಲ್ಲೇ ನಿಂತ್ಕೊಂಡು ದರ್ಶನ ಮಾಡೋಣ ಅಂತ ಬಾಗಿಲಲ್ಲೇ ನಿಂತಿದ್ವಿ. ಇವಾಗ ಕಾಣಿಸ್ತು ನೋಡಿ, ಅಷ್ಟು ನೀಟಾಗಿ ನೀ ದರ್ಶನ ಮಾಡಿದ್ವಿ. ನಂತರ ಕ್ಯೂನಲ್ಲಿ ಬಂದ್ವಿ. ಅಲ್ಲಿ ಫೋಟೋ ತೆಗಿಯೋಣ ಅನ್ನೋ ಅಷ್ಟರೊಳಗೆ ಹೋಗಿ ಹೋಗಿ ಅಂತ ತಳ್ಳಿದ್ರಿಂದ ನೀಟಾಗಿ ಆಗಲಿಲ್ಲ. ಸೊ ಹೊರ್ಗಡೆ ಬಂದು ಮತ್ತೆ ಒಂದು ರೌಂಡ್ ಸುತ್ತ ವೀಡಿಯೋ ಮಾಡೋಣ ಅಂತ ಮಾಡಿದೆ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂದರೆ ನಮ್ಮೂರು ಅಂದರೆ ನಮ್ಮ ಮನೆ ಹತ್ರ ನಿಂತ್ಕೊಂಡು ಬೆಟ್ಟ ನೋಡಿದರೆ ಚಿಕ್ಕದಾಗಿ ಕಾಣಿಸ್ತೈತಿ. ಅದೇ ಬೆಟ್ಟದ ಮೇಲೋಗಿ ನಮ್ಮ ಮನೆ ನಮ್ಮೂರು ಅಂತ ಹುಡ್ಕಿದ್ರು ಎಲ್ಲಿ ಕಾಣುತ್ತೆ ನಮ್ಮೂರು ಅಂತ ಹುಡುಕಿದ್ರು ಅಲ್ಲಿ ಒಂದು ಚಿಕ್ಕ ಇರುವೆ ಥರನೂ ಕೂಡ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಚಿಕ್ಕದಾಗಿತ್ತು.
ನಂತರ ಕೆಳಗಡೆ ಅಂದರೆ ಕೆಳಗಡೆ ದೇವಸ್ಥಾನ ಹತ್ರ ಎಲ್ಲ ಇದೆಯಲ್ಲ, ಅಲ್ಲಿಗೆ ಹೋಗೋಣ ಅಂತ ಹೊರಟ್ವಿ. ಸೊ ನಾವು ಮೇಲ್ಗಡೆ ಹತ್ತುವಾಗ ಅಂದರೆ ಜನದೊಳಗೆ ಕಾಣಿಸ್ಲಿಲ್ಲ. ಮೇಲ್ಗಡೆ ತುದಿಗೆ ಹೋಗಿ ಕೆಳಗಡೆ ವೀಡಿಯೋ ಮಾಡಿದರೆ ನೋಡಿ ಫ್ರೆಂಡ್ಸ್, ಎಷ್ಟು ದೂರ ಬನ್ನಿ, ಅಷ್ಟೊಂದು ದೂರ ಬಂದುಬಿಟ್ವಾ ಅಂತ ಅನ್ನಿಸ್ತಾಯಿತ್ತು. ಅಷ್ಟು ದೂರ ಇತ್ತು. ತುಂಬ ಜನ, ತುಂಬ ಮಕ್ಕಳು ಮತ್ತು ಜಾತ್ರೆ. ಈ ಜಾತ್ರೆ ಟೈಮಲ್ಲೆಲ್ಲ ಮಕ್ಕಳು ಕರ್ಕೊಂಡು ಹೋದರೆ ಅದೇ ಒಂದು ದೊಡ್ಡ ಹಿಂಸೆ. ಅದನ್ನು ಕೊಡಿಸು, ಇದನ್ನು ಕೊಡಿಸು. ಸೊ ಏನಪ್ಪ ಅಂದರೆ ಅವತ್ತು ನನ್ನ ಮಕ್ಕಳಿಗೆ ಇಬ್ಬರಿಗೂ ಸ್ಕೂಲಿತ್ತು. ಆಗೋಸ್ಕರ ಹಾಗೆ ಹಾಗಾಗಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಮಧ್ಯಾಹ್ನದ ಮೇಲೆ ಹೋಗಿದ್ವಿ. ಹಾಗಾಗಿ ತುಂಬ ನಾವಿಬ್ಬರೇ ಫ್ರೀಯಾಗಿ ದರ್ಶನ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ಊಟ ಸಮೇತ ಇತ್ತು, ಊಟನೂ ಸಹಿತ ಕೊಟ್ಟರು. ಅಲ್ಲೇ ಊಟ ಮಾಡಿಕೊಂಡು ಸಂಜೆ ಮೇಲೆ ಬಂದ್ವಿ ಮನೆಗೆ. ಸೊ ಸ್ವಲ್ಪ ಸುಸ್ತಾದವರೆಲ್ಲ ಅಲ್ಲಲ್ಲೇ ಕೂತ್ಕೊಂಡು ಸುಧಾರಿಸ್ಕೊಂಡು ಫೋಟೋ ಸೆಲ್ಫಿ ತಗೊಳ್ಳೋ ಅಂಥವ್ರೆಲ್ಲ ತಗೊತಾಯಿದ್ರು. ಮತ್ತು ಕೆಳಗಡೆ ಬಂದ್ವಿ. ಇನ್ನು ಕೆಳಗಡೆ ಇನ್ನೂ ಒಂದು ಚಿಕ್ಕ ದೇವಸ್ಥಾನ, ಅದರೊಳಗೆ ಒಂದು ಹತ್ತರಿಂದ ಹತ್ತು ಜನನೂ ಹೋಗೋಕ್ಕೂ ಹಿಂಸೆ. ಸೊ ಅದಕ್ಕೋಸ್ಕರ ಎಲ್ಲರೂ ಏನು ಮಾಡ್ತಾಯಿದ್ರು ಅಂದರೆ ಅದ್ರ ಬಾಗಿಲು ಎದುರುಗಡೆನೇ ಪೂಜೆ ಮಾಡ್ಕೊತಾಯಿದ್ರು. ಸೊ ನಾನು ಅಲ್ಲೇ ಮಾಡ್ಕೊಳ್ಳೋಣ ಅಂತ ನೋಡ್ತಾಯಿದ್ದೆ. ಬೇಡ, ಆಗಿದ್ದಾಗಲಿ ಒಂದು ಸಲ ಬಂದು ಇಲ್ಲಿವರೆಗೂ ಬಂದು ದೇವ್ರ ದರ್ಶನ ಮಾಡದೆ ಹೋಗೋದು ಬೇಡ ಅನ್ನೋದಕ್ಕೋಸ್ಕರ ರಶ್ ಒಳಗಡೆನೇ ಹೋಗಿ ದೇವ್ರ ದರ್ಶನ ಮಾಡೋಣ ಅಂತ ಮಾಡಿದೆ. ಸೊ ನೋಡಿ ಫ್ರೆಂಡ್ಸ್, ಒಂದೇ ಒಂದು ದೀಪದ ಬೆಳಕಲ್ಲಿ ಬಸವೇಶ್ವರನ ದೇವಸ್ಥಾನ ಇತ್ತು, ಬಸವಣ್ಣನ ದೇವರು. ಸೊ ಇದು ನೋಡಿ, ಇದು ಬಿಂದಿಗೆ ಜಾತ್ರೆ. ಅಂದರೆ ಈ ಬಿಂದಿಗೆನ ತಲೆ ಮೇಲೆ ಹೊತ್ಕೊಂಡು ಊರೂರು ಮನೆ ಮನೆ ಹತ್ರನೂ, ಅಂದರೆ ಅದಕ್ಕೆ ಸಂಬಂಧ ಅಂದರೆ ಮನೆ ದೇವರು ಅಂತ ಇರುತ್ತಲ್ಲ, ಆ ಥರ ಮನೆ ದೇವ್ರು ಇರೋಂಥವ್ರ ಊರುಗಳಿಗೆಲ್ಲ ಹೋಗಿ ಮನೆ ಮನೆ ಹತ್ರನೂ ಪೂಜೆ ಮಾಡಿಸ್ಕೊಂಬರ್ತಾರೆ. ಸೊ ಅದು ನಾವೇನಾರ ಮನಸ್ಸಲ್ಲಿ ಅಂದ್ಕೊಂಡು ಆ ಬಿಂದಿಗೆ ಒಳಗೆ ದುಡ್ಡು ಅಂದರೆ ಕೈಯಲ್ಲಿರೋಷ್ಟು ಕಾಸು ಹಾಕಿದರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋ ನಂಬಿಕೆ ಇತ್ತು. ಸೊ ಅದಕ್ಕೋಸ್ಕರ ಆ ಥರ ಬಿಂದಿಗೆಲೆಲ್ಲ ದುಡ್ಡು ಹಾಕ್ತಾರೆ. ನಾನು ಕೂಡ ಹಾಕಿದ್ದೆ. ನಂತರ ಇನ್ನೊಂದು ಕೆಳಗಡೆ, ಇನ್ನೂ ಕೆಳಗಡೆ ಒಂದು ದೇವಸ್ಥಾನ ಇತ್ತು, ಅದು ಬಸವೇಶ್ವರನ ದೇವಸ್ಥಾನನೇ. ಸೊ ಅದಕ್ಕೂ ಪೂಜೆ ಮಾಡಿದ್ವಿ. ಇದು ಹಡ್ಡೆ ದೇವರು. ನಾವು ಬಂದಾಗ ಮೇಲ್ಗಡೆ ಬಂದಾಗ ಇದನ್ನೇ ಹೊತ್ಕೊಂಡು ಕುಣಿತಾ ಇದ್ದಿದ್ದು. ಸೊ ನಂತರ ಅದೇ ದೀಪದ ಬೆಳಕಲ್ಲಿ ಇದ್ದಂಥ ದೇವರು ಎಲ್ಲನೂ ಎಷ್ಟು ನೀಟಾಗಿ ನೋಡ್ಕೊಂಡು ಬಂದ್ವಿ ಅಂದರೆ ಅಷ್ಟು ಅಷ್ಟು ಖುಷಿ ಆಯಿತು. ಯಾಕಂದರೆ ಫಸ್ಟೇ ಮೊದಲನೇ ಸಲ ನಾನು ಮದುವೆಯಾಗಿ ಒಂಬತ್ತು ವರ್ಷದ ನಂತರ ಮೊದಲನೇ ಸಲ ಈ ಥರ ಜಾತ್ರೆಗೆ, ಅಂದರೆ ಇಷ್ಟು ಹತ್ರದಲ್ಲಿರೋ ಜಾತ್ರೆನೇ ನೋಡಿರಲಿಲ್ಲ ನಾನು. ನಮ್ಮ ಮನೆಯವರು ಈ ಸಲ ಹೋಗಬೇಕು ಅಂದಿದ್ದಕ್ಕೆ ಕರ್ಕೊಂಡೋಗಿದ್ರು. ಸೊ ಅಷ್ಟು ಖುಷಿ ಆಯಿತು. ನಂತರ ಅಲ್ಲಿಂದ ಕೆಳಗಡೆ ಬರ್ತಾಯಿದ್ರೆ ಫುಲ್ ಬ್ರೇಕೇ ಇಲ್ಲ ಬೈಕಿಗೆ, ಅಷ್ಟು ಜಾರು ಬಂಡಿ ಥರ ಇತ್ತು ರೋಡೆಲ್ಲ. ಸೊ ಎಲ್ಲರೂ ಅಲ್ಲಲ್ಲೇ ನಿಲ್ಸೋಗಿದ್ರೆ ನಾವು ಟ್ರೈ ಮಾಡೋಣ ಅಂತ ಬೆಟ್ಟದ ತುದಿವರೆಗೂ ಹೋಗ್ಬಿಟ್ಟಿದ್ವಿ. ಸೊ ಬರುವಾಗ ಸ್ವಲ್ಪ ಭಯ ಆಯಿತು, ಅದೇ ರೀತಿ ಖುಷಿನೂ ಸಹಿತ ಆಯಿತು ಬೈಕ್ ರೈಡಿಂಗಲ್ಲಿ ಬೆಟ್ಟದ ತುದಿವರೆಗೂ ಹೋಗಿದ್ದು ಅನ್ನೋದಕ್ಕೋಸ್ಕರ.
ಈ ಈ ಷಷ್ಠಿ ಹಬ್ಬದ ಜಾತ್ರೆ ಮಹೋತ್ಸವ ನಿಮ್ಗೆ ಯಾರಿಗಾರು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ನೀವು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.